ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಟೈಮ್ ಎಷ್ಟು ಗೊತ್ತಾ? ನಾಲ್ಕು ಗಂಟೆ. ಯಾಕೆ ಇಷ್ಟು ಬೇಗ ಇದ್ದೀನಂತ, ಇವತ್ತು ತುಂಬ ಕೆಲಸ ಇದೆ. ದಾವಣಗೆರೆಯಿಂದ ನಮ್ಮ ಸಿಸ್ಟರ್ ಬರ್ತಾರೆ, ಅವ್ರನ್ನ ಮೀಟ್ ಮಾಡೋಕೆ ಹೋಗಬೇಕು. ಅದರಿಂದ ಬೇಗ ಕೆಲಸ ಮಾಡಿ ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಬನ್ನಿ, ಯಾರು ಬರ್ತಾರೆ ಅಂತ ನೋಡಿಕೊಂಡು ಮೀಟ್ ಮಾಡ್ಕೊಂಡು ಬರೋಣ. ದಾವಣಗೆರೆಯಿಂದ ಬರ್ತಿದ್ದಾರೆ. ಎಷ್ಟು ಪ್ರೀತಿಗೆ ಏನು ಹೇಳಬೇಕೋ ಗೊತ್ತಿಲ್ಲ. ಓಕೆ, ಕಮನ್, ಏನೇನಾಗುತ್ತೆ, ಎಷ್ಟೊತ್ತಿಗೆ ಹೋಗ್ತೀನಿ, ಯಾರನ್ನ ಮೀಟ್ ಮಾಡ್ತೀನಿ ನೋಡ್ಕೊಬರೋಣ ಬನ್ನಿ. ಅದಕ್ಕೆ ಯಾಕೆ ಇಷ್ಟು ಬೇಗ ಎದ್ದೇಳಬೇಕು ಅಂತೀರಾ? ನೋಡಿ, ಬಟ್ಟೆಗಳು ಒಂದು ರಾಶಿ ಇತ್ತು, ನಾಲ್ಕು ದಿವಸದಿಂದ ಮುಟ್ಟೇ ಇಲ್ಲ. ನನ್ನ ಮಕ್ಕಳು ಎಲ್ಲ ಒಗ್ದು ಮಡಗಿದ್ದಾರೆ ನೀಟಾಗೆ. ಇವನ್ನೆಲ್ಲ ಮಡ್ಚಿಟ್ಟು ಕೆಲಸ ಇದೆ, ಅದಕ್ಕೆ ಬೇಗ ಎದ್ದಿರೋದು. ಇವು ಮಡ್ಚಿಟ್ಬಿಟ್ಟು ಮುಂದಿನ ಕೆಲಸ ನೋಡಬೇಕು. ಒಂದು ಗಂಟೆ ಆಯಿತು ಮಡ್ಚಿಟ್ಟೆ. ಹಿಂಗೆ ನಾವು ಬಟ್ಟೆ ಮಡ್ಚಿಟ್ಟೋದು ಹಿಂಗೆ ಇಟ್ಬಿಟ್ಟು ಬೀರೋಲಿ ತುರುಕ್ಬಿಟ್ರೆ ಬೇಕಂದಂಗೆ ಮತ್ತೆ ಎಲ್ಲಾರ್ದು ಒಂದೇ ಕಡೆ ಒಂದ್ಸರಿ ಹಾಕೊಳ್ಳೋ ಬಟ್ಟೆ ಇರುತ್ತೆ, ಅಲ್ಲೊಂದು ಇಲ್ಲೊಂದು ಹುಡ್ಕಂಗಿರಲ್ಲ. ಹಿಂಗೆ ಗಂಟೆ ಎತ್ಕೊಂಡ್ರೆ ಎಲ್ಲರೂ ಸ್ನಾನ ಮಾಡ್ಕೊಂಡು ಒಂದು ಕಡೆಯಿಂದ ಹಾಕೊಂಬಿಟ್ರೆ ಮತ್ತೆ ಬಿಚ್ಚಾಕಿದ ಬಟ್ಟೆಗಳನ್ನ ಮತ್ತೆ ಇದೇ ಥರ ಒಗ್ದು ಒಂದು ಗಂಟೆ ಇಟ್ಬಿಟ್ರೆ ಎಲ್ಲರಿಗೂ ಅಲ್ಲೇ ಬಟ್ಟೆ ಸಿಗ್ತವೆ. ಅಲ್ಲೊಂತವು ಇಲ್ಲೊಂತವು ಇದ್ರೆ ಹುಡುಕ್ಬೇಕು, ತುಂಬ ತಲೆನೋವು. ಎಲ್ಲ ಇದು ಬಟ್ಟೆ ಮಡ್ಸಿದ್ದಾಯ್ತು. ಇನ್ನು ಬಟ್ಟೆ ಅಂತೂ ಎಲ್ಲ ಒಗ್ದಾಕಿದ್ದಾರೆ. ಪಾತ್ರೆಗಳು ಮಾತ್ರ ಸಿಂಕ್ ತುಂಬಿದ್ದಾರೆ, ಒಂದು ಪಾತ್ರೆ ಮುಟ್ಟಿಲ್ಲ. ಬಟ್ಟೆ ಒಗ್ದಿರೋ ಇದಕ್ಕೆ ಪಾತ್ರೆಗಳು ಮಾತ್ರ ಸಿಂಕ್ ತುಂಬಿದ್ದಾರೆ. ಇವನ್ ಕ್ಲೀನ್ ಮಾಡ್ಕೊತೀನಿ. ಇನ್ನೆಲ್ಲ ಕ್ಲೀನ್ ಮಾಡಿ ರೆಡಿಯಾಗಿ ಹೊರಟೆ. ಅಡ್ಡಕ್ಕೆ ನಮ್ಮ ಮನೆಯವ್ರು ಸಿಕ್ಕಿದ್ರು, ಅವ್ರು ಡ್ಯೂಟಿಯಿಂದ ಬರ್ತಾಯಿದ್ರು. ಬಸ್ ಸ್ಟಾಪಿಗೆ ಬಿಟ್ಕೊಡ್ರಿ ಅಂದೆ. ನಮ್ಮ ತಮ್ಮನೂ ಇದ್ದರು. ನನ್ನ ಬಸ್ ಸ್ಟಾಪಿಗೆ ಬಿಟ್ಕೊಟ್ರು. ನಡೆಯೋದು ತಪ್ಪಿತು, ಆಟೋ ಕೊಡೋ ಚಾರ್ಜ್ ತಪ್ಪಿತು. ಇನ್ನು ಹಂಗೆ ಬಸ್ ಹತ್ತಿ ಮೆಜೆಸ್ಟಿಕ್ಕಿಗೆ ಹೊರಟು ಬಂದೆ. ಪಾಪ ತುಂಬ ಕಾಯ್ತಾ ಇದ್ರು. ನೋಡಿದ ನೋಡಿದ ತಕ್ಷಣ ನನಗೂ ಖುಷಿ ಆಯಿತು, ಅವ್ರಿಗೂ ಖುಷಿ ಆಯಿತು. ಬನ್ನಿ ನೀವು ನೋಡಿ. ನೋಡಿ ಫ್ರೆಂಡ್ಸ್, ನಾನು ಹೇಳಿದ್ನಲ್ವಾ ನಮ್ಮ ಸಿಸ್ಟರ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಂತ. ನೋಡಬೇಕಾ ನೀವು ಯಾವ ಸಿಸ್ಟರ್ ಅಂತ? ದಾವಣಗೆರೆಯಿಂದ ಬಂದಿದ್ದಾರೆ. ನಾನು ತುಂಬ ಆಸೆ ಪಡ್ತಾ ಇದ್ದೆ ಮೀಟ್ ಮಾಡಬೇಕು ಸಿಸ್ಟರ್ ಅಂತ, ಬಟ್ ನಾನು ದಾವಣಗೆರೆಗೆ ಹೋಗೋಕ್ಕಾಗಿಲ್ಲ. ಅದಕ್ಕೆ ಅವರೇ ಬೆಂಗಳೂರಿಗೆ ಬಂದಿದ್ದಾರೆ. ತುಂಬ ಖುಷಿ ಆಗ್ತಿದೆ. ತೋರಿಸ್ತೀನಿ ನೋಡಿ ನಿಮಗೆ ಅವ್ರನ್ನ. Hi sister.
Hi.
Hello Jyothi Nagaraj ಅವರು. ಯಾರಿಗೆಲ್ಲ ಖುಷಿ ಆಯಿತು ಇವರು ಬೆಂಗಳೂರಿಗೆ ಬಂದಿರೋದು ಕಮೆಂಟ್ ಮಾಡಿ. ತುಂಬ ಆಸೆ ಇತ್ತು ನೋಡಬೇಕು ನೋಡಬೇಕು ಅಂತ, ಬಟ್ ನಾವು ಹೋಗೋಕ್ಕಾಗಲಿಲ್ಲ. ಸಿಸ್ಟರೇ ಬಂದಿದ್ದಾರೆ. ಈ ಪ್ರೀತಿಗೆ ಏನು ಹೇಳಬೇಕು ಗೊತ್ತಿಲ್ಲ, ನನಗಂತೂ ತುಂಬ ಖುಷಿ ಆಗ್ತಿದೆ.
ಯಾಕೆಂದ್ರೆ ಟೂ ಅವರ್ಸ್ ಆಗುತ್ತೇನೋ ಅವ್ರ ಮನೆ ಇರೋದು.
ಹ್ಞೂ
ನನ್ನನ್ನು ನೋಡೋಕೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ನಿಜ ನಾನು ಖುಷಿ ಪಡಬೇಕು. ನನ್ನನ್ನು ನೋಡೋಕೆ ಬಂದಿದ್ದಾರಲ್ಲ, ತುಂಬ ಖುಷಿ ಆಗ್ತಾ ಇದೆ. ಆ, ಹೋಗ್ಬೇಕಾದ್ರೆ ಏನೂ ಹೊತ್ಕೊಂಡು ಹೋಗಲ್ಲ, ಬಟ್ ಇರುವಾಗ ನಾವು ನಮ್ಮವರು ಅನ್ನೋದು ಯಾವಾಗಲೂ ಇರಬೇಕು. ಇಲ್ಲಿ ದುಡ್ಡು ದುಗಾಣಿ ಇನ್ನೊಂದು ಅನ್ನೋದಕ್ಕಿಂತ ಪ್ರೀತಿ ವಿಶ್ವಾಸ ಮುಖ್ಯ. ಹಾಗಾಗಿ thank you, thank you so much Savitha ಅವರೇ.
ಬೆಂಗಳೂರು ಹೇಗನ್ನಿಸ್ತು?
ಬೆಂಗಳೂರು ತುಂಬ ಕಷ್ಟ ಅನ್ನಿಸ್ತು. ನನ್ನ ಮಗಗಂತೂ ಸಖತ್ತ ಕಷ್ಟ ಅನ್ನಿಸ್ತು.
<laughs> ಹ್ಮ್
ಬಸ್ಸಲ್ಲಿ ಬರಬೇಕಾದ್ರೆ ಚಿಲ್ಲರೆ ಇಲ್ಲ. ಇಲ್ಲಿಗೆ ಬಂದಾದ್ಮೇಲೆ ಆಟೋ ಕರೆದ್ರೆ ಒಬ್ರು ಕಿವಿಯಲ್ಲಿ ಹೆಡ್ಫೋನು, ಇಲ್ಲ ಅಂದರೆ ಇಯರ್ಫೋನು, ಇಲ್ಲ ಅಂದರೆ ಮೊಬೈಲು. ನನ್ನ ಮಗ ಅಂದರು, ಮಾ ಇವ್ರು ಇಲ್ಲಿ ಎಲ್ಲಿ ಆಟೋದವ್ರನ್ನ ಕರೆದ್ರೂ ಕಿವಿಯಾಗ ನೋಡಿದ್ರೆ ಇದು ಇಟ್ಕೊಂಡಿರ್ತಾರೆ, ಫೋನ್ ಇಟ್ಕೊಂಡಿರ್ತಾರೆ, ನಮ್ಮನ್ನೆಲ್ಲ ನೋಡೋದೇ ಇಲ್ಲ ಅಂತ.
ಸ್ವಲ್ಪ ಬೇಜಾರಾಯಿತು. ಬಟ್ ದುಡ್ಡಿದ್ರೆ ಬೆಂಗಳೂರು.
ಬೆಂಗಳೂರು. ಹ್ಮ್
ನಮ್ಮೂರಲ್ಲಿ ಐದು ರೂಪಾಯಿ ಟೀ ಸಖತ್ತಾಗಿರುತ್ತೆ, ಹತ್ತು ರೂಪಾಯಿ ಟೀ ಇನ್ನೂ ಸೂಪರಾಗಿರುತ್ತೆ.
ಹ್ಮ್ ಇಲ್ಲ, ಐವತ್ತು ರೂಪಾಯಿ ಗಂಟ ಇರುತ್ತೆ.
ನಾನು ಫಸ್ಟು ಬೆಳಗ್ಗೆ ಬಂದಾಗ ಹದಿನೈದು ರೂಪಾಯಿ ಟೀ, ಇಪ್ಪತ್ತು ರೂಪಾಯಿ ಕಾಫಿ. ನನ್ನ ಮಗ ಅಮ್ಮ ನಮ್ಮ ಮನೆಗೆ ನಾವು ಅಷ್ಟು ಕುಡಿತಿದ್ವಿ ಅಂದ. ಬಟ್ ನೋಡೋಕೆ ಚಿಕ್ಕವನು, ತುಂಬ ಸಖತ್ತಾಗಿ ಮಾತಾಡ್ತಾನೆ, ಅರ್ಥಪೂರ್ಣವಾಗಿ.
ಹ್ಮ್
ಮಕ್ಕಳಲ್ಲಿ ನಾವು ಯಾಕಂದರೆ ನಮ್ಮ ಒಂದು ಬೆಳವಣಿಗೆಗೂ ನಮ್ಮ ಒಂದು ಪರಿಸರಕ್ಕೂ ಬೆಂಗಳೂರಿಗೆ ಬಂದು ಇಲ್ಲಿ ಪರಿಸರಕ್ಕೂ ತುಂಬಾ ವ್ಯತ್ಯಾಸ. ಫಸ್ಟ್ ಬಂದಿರೋದು ನನ್ನ ಮಗ, ಹಂಗಾಗಿ ಅವನಿಗೆ ತುಂಬಾ ಕ್ವಶನ್ಸ್ ಮಾರ್ಕು ಅವನಲ್ಲಿದೆ ನನಗಿಂತನೂ. Thank you, thank you so much. ಎಲ್ಲರೂ ಸವಿತಾ ಅವ್ರಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಕಂಟೆಂಟನ್ನು ಕೊಡ್ತಿದ್ದಾರೆ. ಬಟ್ ನಮ್ಮ ಮನಸ್ಥಿತಿ, ನಾವು ಮನಸ್ಸು ಹೆಂಗೆ ನೋಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ನಾವು ಯಾವ ರೀತಿ ನೋಡ್ತೀವಿ ಅನ್ನೋದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ನಾವು ಕೆಟ್ಟದಾಗಿ ನೋಡಿದ್ರೆ ಕೆಟ್ಟದಾಗೆ ಕಾಣ್ತೀವಿ, ಒಳ್ಳೇದಾಗಿ ನೋಡಿದ್ರೆ ಒಳ್ಳೇದಾಗೆ ಕಾಣ್ತೀವಿ. ಮನಸ್ಥಿತಿ ಅದು ನಮಗೆ ಗೊತ್ತು, ದೇವರಿಗೆ ಗೊತ್ತು, ದೇವರಿಗೆ ಗೊತ್ತು, ನಮಗೆ ಗೊತ್ತು, ಭಗವಂತನಿಗೆ ಗೊತ್ತಿರೋದು ನಮಗೂ ನಿಮಗೂ ಗೊತ್ತಾಗಲ್ಲ.
ನಾವಂತೂ ಕೆಟ್ಟವರಲ್ಲ ಸದ್ಯಕ್ಕೆ, ದೇವ್ರ ಸತ್ಯೋಗ್ಲು ನಾವಂತೂ ಕೆಟ್ಟವರಲ್ಲ. ಹೌದು,
ಸವಿತಾ ಅವ್ರು ಅಲ್ಲಿಂದ ಇಲ್ಲಿ
ಕೆಲವೊಂದಿಷ್ಟು ಅಣ್ಣ ತಮ್ಮದಿರ್ಗೂ ಗೊತ್ತು, ಕೆಲವೊಂದಿಷ್ಟು ಅಣ್ಣ ತಮ್ಮದಿರ್ಗೂ ಗೊತ್ತಿರುತ್ತೆ.
ತುಂಬಾ ಜನಕ್ಕೆ ಗೊತ್ತು.
ಹೆಣ್ಮಕ್ಳಂದ್ರೆ ಏನಂತ ಗೊತ್ತಿರುತ್ತಲ್ಲ, ಅವ್ರಿಗೂ ಗೊತ್ತಿರುತ್ತೆ.
ಹೌದು, ತುಂಬಾ ಕೆಟ್ಟದಾಗಿ ಕಮೆಂಟ್ ಮಾಡೋರು ಅಲ್ಲೇ ಇರ್ತಾರೆ, ಅವರಿಗೂ ಅಕ್ಕ ತಂಗಿ ಎಲ್ಲ ಇರ್ತಾರೆ. ಆದ್ರೂ ನಮ್ಮ ಒಂದು ಮನಸ್ಥಿತಿನ ಹೊಲ್ಸಾಗಿ ಇಟ್ಕೋಬಾರ್ದು. ಕೆಲವೊಬ್ರು ಇಟ್ಕೊಂಡಿರ್ತಾರಲ್ಲ, ಅವರಿಗೆ ನಾನು ಕೆಟ್ಟರು ಅಂತ ಹೇಳಲ್ಲ. ಅವರವರ ಮನಸ್ಥಿತಿ, ಅವರವರ ಪರಿಸ್ಥಿತಿ, ಅವರವರ ಪರಿಸರಕ್ಕೆ ಹೊಂದಿಕೊಂಡು ಅವ್ರು ಆ ಥರ ಹಾಕ್ತಿರ್ತಾರೆ ಮೆಸೇಜ್. ಅವ್ರನ್ನೂ ತಪ್ಪು ಅಂತ ನಾನು ಹೇಳಲ್ಲ, ಅವ್ರ ದೃಷ್ಟಿಕೋನ ಹಂಗಿದೆ, ಏನೂ ಮಾಡೋಕ್ಕಾಗಲ್ಲ.
ಹೌದು,
Thank you so much Savitha. Video ಮಾಡ್ಕೊಂಡಿದ್ದಕ್ಕೆ ತುಂಬ ಖುಷಿ ಆಯಿತು. ತುಂಬ ಜನಕ್ಕೆ ಮಿಸ್ ಮಾಡಿದ್ದೀನಿ, ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದೀರಾ, ತುಂಬ ಜನ ಹೇಳ್ಬೇಕು ಅಂದ್ಕೊಂಡಿದ್ದೀರಾ, ಬರಬೇಕು ಅಂದ್ಕೊಂಡಿದ್ದೀರಾ, ನಂಬರ್ ಎಲ್ಲ ಕಳಿಸಿದ್ದೀರಾ, ಬಟ್ ಮಾತಾಡೋಕ್ಕಾಗಿಲ್ಲ, ಯಾರನ್ನೂ ಮೀಟ್ ಮಾಡೋಕ್ಕಾಗಿಲ್ಲ.
ಒಂದ್ ಮೆಮೊರಿ ಅಲ್ವಾ ಸಿಸ್ಟರ್?
ಬೇಜಾರಾಗಬೇಡಿ, ದಸರಾ ರಜೆ ಇದೆ, ಮತ್ತೆ ಬರ್ತೀನಿ, ಮತ್ತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಸವಿತಾ ಅವ್ರ ಜೊತೆ ಸೇರಿಕೊಂಡು ಒಂದೆರಡು ಮೂರು ಕಂಟೆಂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಒಳ್ಳೇದಾಗಲಿ.
ಖಂಡಿತ ಮಾಡೋಣ sister.
ನಾನು ಮಾಡೋಣ ಅಂದ ತಕ್ಷಣ ಬೇರೆ ಬೇರೆ ಮನಸ್ಥಿತಿ ತಗೋಬೇಡಿ, ನಾವು ಒಳ್ಳೇದಾಗೆ ಮಾಡಬೇಕು, ಸಮಾಜಕ್ಕೆ ಮಾದರಿಯನ್ನೇ ಕೊಡಬೇಕು. Thank you so much. Thank you Savitha.
Thank you, thank you sister. ನಾವು ಸದ್ಯಕ್ಕಿದ್ದೀವಿ ಮೆಜೆಸ್ಟಿಕ್ನಲ್ಲಿ, ಮೆಜೆಸ್ಟಿಕ್ನಲ್ಲಿ ಇದ್ದೀವಿ.
Bye bye.
ಸಿಸ್ಟರ್ನ ಕಳ್ಸೋಕ್ಕೆ ಅಂತ ಬಂದಿದ್ದೀನಿ. ನೆಕ್ಸ್ಟ್ ಬರ್ತಾರೆ, ಬಂದಾಗ ಎಲ್ಲರೂ ಸಿಗೋಣ. ಫಸ್ಟ್ ಇನ್ಫಾರ್ಮೇಶನ್ ತಗೊಂಡು. ಓಕೆ ಚಿನ್ನಿ, ಬಾಯ್ ಬಾಯ್.
Bye.
ಸಿಸ್ಟರ್ ಹೋಗ್ತಾ ಇದ್ದಾರೆ, ಜ್ಯೋತಿ ಸಿಸ್ಟರ್ ಅವರು. ಬಾಯ್ ಸಿಸ್ಟರ್, ಕ್ಷೇಮ ಹೋಗಿ ಕ್ಷೇಮ ಬನ್ನಿ.